ನೀರೆಗೆ ಮರ್ಯಾದೆ.
ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಜಾಗ ಏನಿದೆ, ಸುಮಾರು 15 ಎಕರೆ ಜಾಗದಷ್ಟು ನಿಮಗೆಲ್ಲ ಗೊತ್ತಿರುವಂಥದ್ದು. ಬೇರೆ ಬೇರೆ ಜನರ ಅತಿಕ್ರಮಣ ಆಗಿ ಬೇರೆಯವರು ಅದನ್ನು ವರ್ಷ ಬಾಡಿಗೆಗೆ ಇಲ್ಲ ಅಂತಾದರೆ ಅವರ ಬೇರೆಯವರ ಸ್ವಾಧೀನದಲ್ಲಿದ್ದದ್ದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಸುಮಾರು ಒಂದು 7-8 ತಿಂಗಳ ಹಿಂದಿನಿಂದ ನಾವು ಅದನ್ನು ತೆರವುಗೊಳಿಸುವಂಥ ಕೆಲಸವನ್ನು ಮಾಡ್ತಾಯಿದ್ವಿ. ದೇವಸ್ಥಾನದ ಸುತ್ತಮುತ್ತ ಇರುವಂಥ ಎಲ್ಲ ಮನೆಗಳನ್ನೆಲ್ಲ ಖಾಲಿ ಮಾಡಿದ್ದೀವಿ. ದೇವಸ್ಥಾನದ ಮಾಸ್ಟರ್ ಪ್ಲ್ಯಾನ್ ಮಾಡಿ ಅದರ ಅಭಿವೃದ್ಧಿಗೆ ಎಲ್ಲ ಕೆಲಸಗಳು, ಜೀರ್ಣೋದ್ಧಾರದ ಎಲ್ಲ ಕೆಲಸಗಳು ಮುಂದುವರಿತಾ ಇದೆ. ಈಗ ದೇವಸ್ಥಾನದ ಬಾಕಿ ಇರುವಂಥ ಜಾಗಗಳಲ್ಲಿ ಏನು ಅತಿಕ್ರಮಣ ಆಗಿತ್ತು ಅದನ್ನು ತೆರವುಗೊಳಿಸುವಂಥ ಕೆಲಸವನ್ನು ಹಂತ ಹಂತವಾಗಿ ಮಾಡಿಕೊಂಡು ಬರ್ತಾ ಇದ್ದೇವೆ. ನನಗೆ ಸುಮಾರು ಒಂದು ತಿಂಗಳ, ಒಂದೂವರೆ ತಿಂಗಳ ಹಿಂದೆ ಒಂದು ಕನಸು ಬಿದ್ದಿತ್ತು. ನಮ್ಮ ದೇವಸ್ಥಾನದ ಜಾಗ ಮಾಲಿಂಗೇಶ್ವರನ ಕನಸು ಬಿದ್ದು ದೇವರು ಬಂದು ಹೇಳ್ತಾರೆ, 1 ಎಕರೆ 4 ಸೆನ್ಸ್ ಜಾಗ ಒಬ್ಬ ಜೈನ ಕುಟುಂಬದವರ ಹತ್ರ ಇದೆ, ಅದನ್ನು ದೇವಸ್ಥಾನಕ್ಕೆ ವಾಪಸ್ ಪಡ್ಕೊಳ್ಬೇಕು ಅನ್ನುವ ಕನಸು ಬಿದ್ದಿತ್ತು. ನಾನು ಮರುದಿವಸ ನಮ್ಮ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರನ್ನು ಕರೆದು ಕೇಳಿದೆ, ಜೈನರ ಕುಟುಂಬದಲ್ಲಿ ಅದು ದೊಡ್ಡ ಬಾರಿ 2 ಗಂಟೆ ಕನಸು ಪುನಃ ಕೇಳ್ತಾ ಇತ್ತು, ಅವರನ್ನು ಬಿಡಿಸಬೇಕು ಅಂತ. ಜೈನ ಕುಟುಂಬದವ್ರ ಹತ್ರ ಯಾರ ಹತ್ರ 1 ಎಕರೆ 4 ಸೆನ್ಸ್ ಜಾಗ ಇದೆ ಅಂತ ನಾನು ನಮ್ಮ ಈಶ್ವರ ಭಟ್ರ ಹತ್ರ ಕೇಳುವಾಗ ಜೈನ ಕುಟುಂಬಕ್ಕೆ ಈ ಹಿಂದೆ ಅವರ ಅಧೀನದಲ್ಲಿದ್ದಂಥ ಜಾಗ ಇದಾಗಿತ್ತು, 1 ಎಕರೆ. ಆನಂತರ ಅವರು ಬೇರೆಯವರಿಗೆ ಅವರ ಹಿರಿಯರಿಂದ ತಗೊಂಡಿರುವಂಥದ್ದು. ಆನಂತರ ಅವರ ನೆಕ್ಸ್ಟ್ ತಲೆಮಾರು ಏನಿದ್ದಾರೆ ಅವರು ಬೇರೆಯವರ ಹತ್ರ ಕೊಟ್ಕೊಂಡು ಅವರಿಂದ ಬೇರೆಯವರು ಪಡ್ಕೊಳ್ಳುವಂಥ ಸ್ಥಿತಿಯಲ್ಲಿ ಆ ಜಾಗ ಇತ್ತು. ಆ ಕುಟುಂಬಸ್ಥರು ನಮ್ಮ ಜೊತೆಯಲ್ಲಿ ಇದ್ದಾರೆ. ಆನಂತರ ಪಡ್ಕೊಂಡವರು ಕೂಡ ಅವರನ್ನು ಕೂಡ ನಾವು ಕರೆದು ಮಾತುಕತೆಯನ್ನು ಮಾಡಿದ್ದೇವೆ. ಅವರು ಕೂಡ ಒಪ್ಪಿಗೆ ಸೂಚಿಸಿ ಇಷ್ಟು ವರ್ಷ ನಾವು ಮಹಾಲಿಂಗೇಶ್ವರ ದೇವಸ್ಥಾನದ ಜಾಗವನ್ನು ನಾವು ಪಡ್ಕೊಂಡಿದ್ದೇವೆ, ನಮ್ಮ ಅಧೀನದಲ್ಲಿ ಇತ್ತು. ಅವರು ಇಬ್ಬರಿಗೂ ಈಗ ಕೋರ್ಟಿನಲ್ಲಿ ವಾದ ಕೂಡ ಇದೆ, ಹೈಕೋರ್ಟಿನಲ್ಲಿ. ಆದರೆ ನಮಗೆ ಅದು ಮಹಾಲಿಂಗೇಶ್ವರ ದೇವಸ್ಥಾನದ ಜಾಗ. ಅವರು ಇಬ್ಬರೂ ಕೂಡ ಆ ಜೈನ ಕುಟುಂಬದವರು ಮತ್ತು ಯಾರು ಈಗ ಪ್ರಸ್ತುತ ಸ್ವಾಧೀನದಲ್ಲಿತ್ತು ಅವರು ಇಬ್ಬರೂ ಕೂಡ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ನಮಗೆ 15 ದಿವಸಗಳ ಕಾಲಾವಕಾಶವನ್ನು ಕೇಳಿದರು, ಅದನ್ನು ನಾವು ಕೊಟ್ಟಿದ್ದೇವೆ. ಈಗ ಅವರು ನಾವು ತೆರವುಗೊಳಿಸುವಂಥ ಕೆಲಸಕ್ಕೆ ಅವರ ಸಮ್ಮತಿ ಇದ್ದು ಅದನ್ನು ತೆರವುಗೊಳಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ಮಾಧ್ಯಮದವರಿಗೆ ನಾವು ವಿನಂತಿ ಮಾಡಿಕೊಳ್ಳುವಂಥದ್ದು, ನಾನು ನಿನ್ನೆ ಮಾಧ್ಯಮದಲ್ಲಿ ಎಲ್ಲ ಒಂದು ಸ್ಕ್ರೋಲಿಂಗ್ ನೋಡಿದೆ. ಮಹಾಲಿಂಗೇಶ್ವರ ದೇವಸ್ಥಾನದ ಏನು ಅನ್ನ ಸಂತರ್ಪಣೆ ನಡೀತಾ ಇದೆ, ಅದಕ್ಕೆ ಕತ್ತರಿ ಅಂತ. ಮಹಾಲಿಂಗೇಶ್ವರ ದೇವಸ್ಥಾನದ ಅನ್ನ ಸಂತರ್ಪಣೆಗೆ ಯಾವುದೇ ಕತ್ತರಿಗಳು ಬಿದ್ದಿಲ್ಲ. ಈ ಮೊದಲು 2,500 ಜನರಿಗೆ ಅನ್ನ ಸಂತರ್ಪಣೆ ಆಗ್ತಾಯಿದ್ರೆ ಈಗ ದಿವಸಕ್ಕೆ 6,000 ಜನರಿಗೆ ಅನ್ನ ಸಂತರ್ಪಣೆಗಳು ಆಗ್ತಾಯಿದೆ, ವ್ಯವಸ್ಥಿತ ರೀತಿಯಲ್ಲಿ ಆಗ್ತದೆ. ಆದರೆ ಯಾರು ಬೇರೆ ಕಡೆ ಕಾರ್ಯಕ್ರಮ ಮಾಡಿ ಇಲ್ಲಿಂದ ಊಟ ಕಳಿಸಿ ಅನ್ನೋ ಪ್ರವೃತ್ತಿ ಮೊದಲಿಂದ ಇತ್ತು, ಅವರಿಗೆ ಕತ್ತರಿಯನ್ನು ಹಾಕಿದ್ವಿ. ಅವರು 50 ರೂಪಾಯಿ ಕೊಡಬೇಕು, ದೇವಸ್ಥಾನಕ್ಕೆ ಕೊಡಬೇಕು, ನಮಗೆಲ್ಲ. ಯಾರು ಇಲ್ಲಿ ದೇವಸ್ಥಾನದ ವಠಾರದಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾರೆ, ಅವರು ಬಂದು ದೇವಸ್ಥಾನದ ಅನ್ನಛತ್ರದಲ್ಲಿ ಊಟ ಮಾಡ್ತಾರೆ, ಅವರಿಗೆ ಫ್ರೀಯಾಗಿ ಊಟವನ್ನು ಕೊಡ್ತೀವಿ. ಯಾರು ಅವರ ಕಾರ್ಯಕ್ರಮಕ್ಕೆ ಇಲ್ಲಿಂದ ಅಲ್ಲಿ ತಗೊಂಡು ಹೋಗಬೇಕು, ಅದಕ್ಕೆ ಚಾರ್ಜನ್ನು ಮಾಡ್ತೇವೆ, ಅದು ಮಾಡಿಯೇ ಮಾಡ್ತೇವೆ. ಅದರಿಂದ ದಯಮಾಡಿ ಮಾಧ್ಯಮದವರು ಕೂಡ ಇಂಥ ಪ್ರಚಾರಗಳಿಂದ ದೇವಸ್ಥಾನಕ್ಕೆ ಎಲ್ಲ ತೊಂದರೆ ಆಗ್ತದೆ. ಯಾರೋ ಒಬ್ಬರು ಮಾಡ್ತಾರೆ, ಎಲ್ಲರೂ ಅಂತಲ್ಲ. ಅಂಥವರಿಗೂ ನಾನು ಹೇಳುವಂಥದ್ದು, ಇಂಥ ಪ್ರಚಾರಗಳು ಸರಿಯಾಗಿ ತಿಳ್ಕೊಳ್ಳಿ. ದೇವಸ್ಥಾನದ ಅಭಿವೃದ್ಧಿಗೆ ನಾವೆಲ್ಲ ಕೈ ಜೋಡಿಸ್ಬೇಕು. ಮಹಾಲಿಂಗೇಶ್ವರ ಅಂತ ಹೇಳಿದರೆ ನಮಗೆ ಗೊತ್ತಾಗಿಲ್ಲಾದರೂ ಮಹಾಲಿಂಗೇಶ್ವರನಿಗೆ ಗೊತ್ತಾಗ್ತಾ ಇರ್ತದೆ. ಆ ಅಭಿವೃದ್ಧಿಯ ಕನಸನ್ನು ಕಾಣ್ತಾ ಇದ್ದೇವೆ. ಎಲ್ಲೆಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನದ ಜಾಗ, ಯಾವುದೇ ದೇವಸ್ಥಾನದ ಜಾಗಗಳು ಒತ್ತುವರಿಯಾಗಿದೆ, ಅದನ್ನು ನಿರ್ದಾಕ್ಷಿಣ್ಯವಾಗಿ ತೆರವುಗೊಳಿಸುವಂಥ ಕೆಲಸವನ್ನು ಮಾಡ್ತೇವೆ. ಅದರಲ್ಲೂ ಯಾರೂ ಇವಾಗ ವಾಸವಾಗಿದ್ದಾರೆ ಅವರಿಗೆ ಸ್ವಲ್ಪ ಸಮಯ ಅವಕಾಶವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ ಹೊರತು ಅವರು ಬೇರೆ ಕಡೆ ವಾಸವಾಗಿರುವುದು, ಇಲ್ಲಿ ಬೇರೆಯವರಿಗೆ ಬಾಡಿಗೆ ಕೊಟ್ಟಿರುವುದನ್ನು ನಿರ್ದಾಕ್ಷಿಣ್ಯವಾಗಿ ತೆರವುಗೊಳಿಸುವಂಥ ಕೆಲಸವನ್ನು ಮಾಡ್ತೇವೆ. ಅದನ್ನು ಯಾರೂ ಕೂಡ ಊಹಿಸುವುದು ಬೇಡ. ಅದನ್ನು ಕ್ಲಿಯರ್ ಮಾಡುವಂಥ ಕೆಲಸವನ್ನು ಮುಂದಿನ ದಿವಸದಲ್ಲಿ ಮಾಡ್ತೇವೆ.
ಇನ್ನು ಎಷ್ಟು ಜಾಗ ಇನ್ನು?
ಇನ್ನೂ ಸುಮಾರು 15, 12, 13 ಎಕರೆಗಳು ಜಾಗ ಇದೆ. ತೆಂಕಿಲದವರೆಗೆ ಜಾಗ ಇದೆ. ಅಲ್ಲಿಯೂ ಕೂಡ ನಮ್ಮ ನಿನ್ನೆ 2-3 ಜನ ಬಂದಿದ್ದರು. ಕೆಲವರು daivastana ಅವರು ಇಲ್ಲಿಲ್ಲ, ಇಲ್ಲಿ daivastana ಕಟ್ಟಿದ್ದಾರೆ. ಇಲ್ಲಿ ಅವರಿಗೆ ದೇವಸ್ಥಾನ ಕಟ್ಟಬೇಕು ಅಂತ ಅವರಿಗೆ ಪ್ರಶ್ನೆಯಲ್ಲಿ ಬಂದಿದೆ ಅಂತ ಹೇಳ್ತಾರೆ. ಅವರಿಗೆಲ್ಲ ಹೇಳಿದ್ದೀನಿ, ದೇವಸ್ಥಾನದ ಪ್ರಶ್ನೆ ಇಡುವಾಗ ನೀವು ಇಲ್ಲಿ ಬರಬೇಕು. ನಾವು ದೇವಸ್ಥಾನದ ಜಾಗದಲ್ಲಿ ಯಾವುದನ್ನು ಕಟ್ಟಲಿಕ್ಕೆ ಬಿಡುವುದಿಲ್ಲ. ನೀವು ದೇವಸ್ಥಾನದ ದೈವಜ್ಞರು ಇಲ್ಲಿ ಬಂದು ಪ್ರಶ್ನೆ ಇಡುವಾಗ ಬಂದು ನಿಮ್ಮ ಚಿಂತನೆಗಳನ್ನು ಕ್ಲಿಯರ್ ಮಾಡಿ. ನಾವು ಎಲ್ಲೆಲ್ಲಿ ಇದ್ದೀವಿ ಅದನ್ನೆಲ್ಲ ತೆರವುಗೊಳಿಸುವ ಕೆಲಸವನ್ನು ಮಾಡ್ತೀವಿ.
ಸರ್, ಈ ಜಾಗದ ಮುಂದಿನ ಪ್ಲಾನ್ ಏನಂತ?
ಇಲ್ಲಿ ನಾವು ನಮಗೆ ವಸತಿ ಗೃಹ ಇಲ್ಲ ದೇವಸ್ಥಾನಕ್ಕೆ. ಈಗ ಬೇರೆ ಬೇರೆ ಕಡೆಯಿಂದ ಬರುವವರಿಗೆ ಈಗ ಇರುವಂಥ ಒಂದು ಹಾಲ್ ಇಲ್ಲ. ಹಾಲ್ ಒಂದು ಕಟ್ಟಲೇಬೇಕು ದೇವಸ್ಥಾನಕ್ಕೆ, ಅದನ್ನು ತೆರವುಗೊಳಿಸಬೇಕಂತ ಆಗಿದೆ. ಆನಂತರ ವಸತಿ ಗೃಹ ಇಲ್ಲ, ಡಾಮೆಟ್ರಿಗಳಿಲ್ಲ. ಫಸ್ಟ್ ಆ್ಯಂಡ್ ಸೆಕೆಂಡ್ ಫ್ಲೋರಲ್ಲಿ ಕಮರ್ಷಿಯಲ್ ಮಾಡಿ ಅದನ್ನು ಬಾಡಿಗೆ ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಈಗಲೇ ಗ್ರಾಹಕರು ಅದಕ್ಕೆ ಯಾರು ಆಸಕ್ತಿ ಇದ್ದಾರೆ ಅವರು ನಮ್ಮ ಹತ್ರ ಬಂದಿದ್ದಾರೆ. ಒಂದು 2 ಫ್ಲೋರಿನಲ್ಲಿ ನಮಗೆ ಸುಮಾರು ಒಂದು 6 ರಿಂದ 7 ಲಕ್ಷ ರೂಪಾಯಿ ಬಾಡಿಗೆ ದೇವಸ್ಥಾನಕ್ಕೆ ಬರಬೇಕು. ಬಾಕಿ ಮೇಲೆ ಫ್ಲೋರ್ಗಳಲ್ಲಿ ನಾವು ವಸತಿ ಗೃಹ, ಡಾಮೆಟ್ರಿಗಳನ್ನು ಮಾಡ್ತೀವಿ. ಸುಮಾರು 25 ಕೋಟಿ ರೂಪಾಯಿಯಲ್ಲಿ ಇಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸನ್ನು, ವಸತಿ ಗೃಹ, ಡಾಮೆಟ್ರಿಯನ್ನು ಮಾಡ್ತೀವಿ.
ಎಷ್ಟು ಜಾಗ ಉಂಟು ಸರ್ ಇಲ್ಲಿ?
ಇದರಲ್ಲಿ 1 ಎಕರೆ 5 ಸೆನ್ಸು, 8 ಸೆನ್ಸು ಡಾಕ್ಯುಮೆಂಟಲ್ಲಿದೆ.
8.
ಇನ್ನು ಎದುರುಗಡೆದೆಲ್ಲ ನಮ್ಮದೇ, ಖಾಲಿ ಇರೋದೆಲ್ಲ ಮಾಲಿಂಗೇಶ್ವರಂದೇ, ಬೇರೆ ಯಾರ್ದಿಲ್ಲ.
ರೋಡು ಕೂಡ ಇದ್ದದ್ದು.
ರೋಡು ಎಲ್ಲ ಸೇರಿ ಎದುರುಗಡೆ ಇರುವಂಥ ಜಾಗ ನೋಡಿ, ಅಲ್ಲಿ ಖಾಲಿ ಕಾಣ್ತದಲ್ಲ, ಅದಕ್ಕೆಲ್ಲ ಎದುರು ಇರುವುದು ಇನ್ನು ಯಾರಿಗಿಲ್ಲ, ಮಾಲಿಂಗೇಶ್ವರನಿಗೆ.
ಸರ್, ಈಗ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಹೊರಗಿನ ಊಟ ಕೂಡ ಫ್ರೀಯಾಗಿ ಕೊಡ್ತಾರೆ. ಇಲ್ಲಿ 50 ರೂಪಾಯಿ ಜಾಸ್ತಿ ಆಯಿತು ಅಂತ ಕೆಲವು ಭಕ್ತರ ವಾಟ್ಸಪ್ ಗ್ರೂಪ್ಗಳಲ್ಲಿ.
ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಹೊರಗಡೆ ತಗೊಂಡವರಿಗೆ ಕೊಡುವುದೇ ಇಲ್ಲ. ಯಾವುದೇ ದೇವಸ್ಥಾನದಲ್ಲಿ ಹೊರಗೆ ತಗೊಂಡವರಿಗೆ ಊಟ ಕೊಡುವುದೇ ಇಲ್ಲ. No parcel system, no bulk parcel system. ನನಗೆ 1000 ಜನರಿಗೆ ಊಟ ಪಾತ್ರೆಯಲ್ಲಿ ಕೊಡಿ ಅಂತ ಹೇಳಿದ್ರೆ ಕುಕ್ಕೆಯಲ್ಲಿ ಕೊಡುವುದಿಲ್ಲ, ಕೊಲ್ಲೂರಲ್ಲೂ ಕೊಡುವುದಿಲ್ಲ, ಎಲ್ಲಿಯೂ ಕೊಡುವುದಿಲ್ಲ. Unless it is the government programme. ಸರ್ಕಾರಿ ಪ್ರೋಗ್ರಾಮ್ ಕಚೇರಿಗಳ ಯಾವುದಾದ್ರೂ ಕಾರ್ಯಕ್ರಮಗಳಿದ್ರೆ ಕೊಡ್ತೇವೆ, ಬೇರೆ ಎಲ್ಲಿಯೂ ಕೂಡ ಕೊಡುವುದಿಲ್ಲ. ನಾವು ತಿಳ್ಕೊಂಡಿದ್ದೀವಿ. ಇಲ್ಲಿ ಮಾತ್ರ ಸಿಸ್ಟಮ್ ಏನಂತ ಹೇಳಿದ್ರೆ, ಅಲ್ಲಿ ಆ ಕಡೆ ಹಾಲಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾರೆ, ಇಲ್ಲಿ ಬಂದು 500 ಊಟ ಕೊಡಿ, ಯಾವುದೋ ಸಂಘಟನೆಯವರು ಯಾರೋ ಮಾಡ್ತಾ ಇರ್ತಾರೆ, 500 ಊಟ ಇಲ್ಲಿಂದ ಪಾರ್ಸಲಲ್ಲಿ ಇಲ್ಲಿ ಬಂದು ಊಟ ಮಾಡಿ ಫ್ರೀ. ನಮ್ಮ ಅನ್ನ ಸಂತರದಲ್ಲಿ ಬಂದರೆ 500 ಅಲ್ಲ 1000 ಜನರಿಗೆ ಫ್ರೀ. ಪಾರ್ಸೆಲ್ ಸಿಸ್ಟಮ್ಗೆ ಚಾರ್ಜ್ ಮಾಡ್ತೀವಿ.
ಉಳಿದ ಜಾಗದಲ್ಲಿ ಏನಾದರೂ ಪ್ರೋಗ್ರಾಮ್ ಉಂಟಾ ಅಲ್ಲಿ ಮಾಡಿ?
ಉಳಿದ ಜಾಗದಲ್ಲಿ ಕೂಡ ಹಂತ ಹಂತ ಈಗ ಬ್ಯಾಂಕ್ ಆಫ್ ಬರೋಡದವರು ಕೇಳಿದ್ದಾರೆ, ಕೆನರಾ ಬ್ಯಾಂಕಿನವರು ಕೇಳಿದ್ದಾರೆ, ಸಂಜೀವ ಶೆಟ್ಟಿಯವರು ಇದರ ಫಸ್ಟ್ ಫ್ಲೋರ್ ಮತ್ತು ಸೆಕೆಂಡ್ ಫ್ಲೋರನ್ನು ಕೇಳಿದ್ದಾರೆ. ಯಾರು ಜಾಸ್ತಿ ರೆಂಟ್ ಕೊಡ್ತಾರೆ ಅವ್ರಿಗೆ ಕೊಡ್ತಾ ಇರೋದು. ನಮಗೆ 25 ಲಕ್ಷ ರೂಪಾಯಿ ತಿಂಗಳಿಗೆ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಬಾಡಿಗೆ ಬರಬೇಕು, ಇದು ನಮ್ಮ ಕಲ್ಪನೆ. ದೇವಸ್ಥಾನ ಅಭಿವೃದ್ಧಿ ಆಗಬೇಕು.
ಸರ್, ಈಗ ಒಂದು ಬೇರೆ ಅಕ್ರಮ ಸಕ್ರಮ ಮಂಜೂರಾತಿ ಸಂದರ್ಭದಲ್ಲಿ ಮಿತಿಗಿಂತ ಜಾಸ್ತಿ ಜಮೀನನ್ನ ಮಂಜೂರು ಮಾಡ್ತಾ ಇದ್ದಾರೆ ಅಂತ ಒಂದು ಆರೋಪ ಕೇಳಿ ಬರ್ತಾ ಉಂಟು. ಅದರ ನಿಮ್ಮ ಗಮನಕ್ಕೆ ಬಂದಿದೆಯಾ? ನೀವು ಸಮಿತಿ ಅಧ್ಯಕ್ಷರಾಗಿದ್ದೀರಿ.
ನೋಡಿ, ಮಿತಿ ಅಕ್ರಮ ಸಕ್ರಮ ಸಮಿತಿಯಲ್ಲಿ ಅದರ ಚೇರ್ಮ್ಯಾನಿಗೆ ಫುಲ್ ಪವರ್ ಇದೆ. ಅಕ್ರಮ ಯಾರಿಗಾದರೂ ಈ ದೇಶದಲ್ಲಿ ಯಾರಿಗಾದರೂ ಜಾಗ ಮಂಜೂರು ಮಾಡಲಿಕ್ಕೆ ಅಧಿಕಾರ ಇದೆಯಾ? ಯಾರಿಗಿಲ್ಲ. ಅಕ್ರಮ ಸಕ್ರಮ ಚೇರ್ಮ್ಯಾನಿಗೆ ಮಾತ್ರ ಜಾಗ ಮಂಜೂರು ಮಾಡಲಿಕ್ಕೆ ಇರುವಂಥದ್ದು. ಸೊ ಕೆಲವರಿಗೆ ಜಾಗ ಜಾಸ್ತಿ ಇರ್ಬೋದು ಅಂತ ಹೇಳಿದ್ರೆ ಅವರ ತಂದೆ ತಾಯಿ ಮಕ್ಕಳವರಲ್ಲಿ ಇರ್ತಾರೆ. ನೋಡಿ, ನಮ್ಮ ಕಲ್ಪನೆ ಇಷ್ಟೇ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಷ್ಟುವರೆಗೆ ನಾವು ನಾವು ತಿಕ್ಕಾಡಿಕೊಂಡು ನಮ್ಮ ಜನರಿಗೆ ಜಾಗ ಇಲ್ಲದಾಗೆ ಮಾಡಿದ್ವಿ. ನೀವು ಘಟ್ಟದ ಮೇಲೆ ಹೋಗಿ ಅಂತೆ, ಒಬ್ಬೊಬ್ಬರಿಗೆ 13 ಎಕರೆ, 15 ಎಕರೆ, 12 ಎಕರೆ ಇಲ್ಲದವರು ಇಲ್ಲ. ನಮ್ಮಲ್ಲಿ ಎಷ್ಟು ಇರುವುದು ಸ್ವಾಮಿ? 30 ಸೆನ್ಸು, 60 ಸೆನ್ಸು, 1 ಎಕರೆ, 2 ಎಕರೆ, 15 ಎಕರೆ ಇದ್ದವನು ಒಂದು ಕನಿಷ್ಠ 1% ಇರಲಿಕ್ಕಿಲ್ಲ. ಈಗ ಅಕ್ರಮ ಸಕ್ರಮ ಬಂದಿದೆ. ಅವರ ಜಾಗವನ್ನು ಹಾಗೆ ಅವರು ಕೇಳುದು, ಕೊಡುವುದ್ರಲ್ಲಿ ಏನು? ಸರ್ಕಾರ ಜಾಗವನ್ನು ಕೊಡು, ನಿಮ್ಮ ಜಾಗವನ್ನು ಕೊಡ್ತಾವ? ಇಲ್ಲಲ್ಲ, ಕೊಡಲಿ, ತಗೊಳ್ಳಿ. ಕಾನೂನಲ್ಲಿ ಅವಕಾಶ ಇದ್ದರೆ ನಾವು ಕೊಡ್ತೇವೆ. ಅದಕ್ಕೆ ಯಾರಾದರೂ ಅದನ್ನು ಹಿಡ್ಕೊಂಡು ಅವರ ಸ್ವಂತದಕ್ಕೆ ಏನಾದರೂ ಆಗಲಿಲ್ಲ ಅಂತ ಹೇಳಿದರೆ ಇನ್ನೊಬ್ಬನಕ್ಕೆ ಕೈ ಹಾಕೋದು ಭಾರಿ ಕಷ್ಟ. ನೋಡಿ, ಈ ಅಕ್ರಮ ಸಕ್ರಮಕ್ಕೆಲ್ಲ ಅವರು ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಕೈ ಹಾಕಿದರೆ ರೈತರು ಬಿಡಲಿಕ್ಕಿಲ್ಲ. ನಾವೇನು ದುಡ್ಡು ತಗೊಂಡು ಕೊಡುವುದಲ್ಲ, ನಾವು 1 ರೂಪಾಯಿ ಯಾರ ಹತ್ರ ನಿರೀಕ್ಷೆ ಮಾಡುವುದಿಲ್ಲ. ಅಧಿಕಾರಿಗಳು ತಗೊಂಡ್ರೆ ಅವರು ಕೊಡ್ತಾರೆ, ತಗೊಳ್ತಾರೆ. ನಾವು ತಗೊಳ್ಳಿಕ್ಕೆ ಹೇಳುವುದಿಲ್ಲ. ನಾವು ತಗೊಂಡವರನ್ನು ವಾಪಸ್ ಕೊಡಿಸ್ತೀವಿ. ಬರಲಿ ನಮ್ಮ ಹತ್ರ ಯಾರಾದ್ರು ತಗೊಂಡು ಇದ್ದು ಹೇಳಿದರೆ. ನಾವು ರೈತರಿಗೆ, ನಮ್ಮ ಜನಗಳಿಗೆ, ನಮ್ಮ ದಕ್ಷಿಣ ಕನ್ನಡ, ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಯಾವುದನ್ನು ಹೇಳಲಿ, ಅಧಿಕಾರ ಅದರಲ್ಲಿ ಬಂದಂಥ ಜಾಗವನ್ನು ಅವರಿಗೆ ಮಂಜೂರು ಮಾಡುವ ಕೆಲಸವನ್ನು ಮಾಡ್ತೇವೆ. ಅದರಲ್ಲಿ ನಮಗೆ ಜನ ಬೈದರೂ ತೊಂದರೆ ಇಲ್ಲ. ಯಾಕಂದರೆ ರೈತರು ಅವರು ಕೃಷಿ ಮಾಡಿದ್ದಾರೆ ಸ್ವಾಮಿ ಅವರ ಜಾಗದಲ್ಲಿ, ಅದನ್ನು ಪಡ್ಕೊಳ್ಳೋದ್ರಲ್ಲಿ ಏನು ತಪ್ಪಿದೆ? ಏನು ತಪ್ಪಿಲ್ಲ. ಮಿತಿ ಮೀರಿ ಏನು ಕೊಡುವುದಿಲ್ಲ, ಮಿತಿಯಲ್ಲೇ ಒಳಗಡೆನೆ ಕೊಡ್ತೀವಿ. ತಂದೆ ತಾಯಿ ಮಕ್ಕಳು ತಗೊಳ್ಳಿ, ಕೃಷಿ ಮಾಡಲಿ, ನಮ್ಮವರು ಒಳ್ಳೇದಾಗಲಿ, ಅದು ನಮ್ಮ ಭಾವನೆ.
ಮಹಾಲಿಂಗೇಶ್ವರ ದೇವಸ್ಥಾನದ ಜಾಗೆಯನ್ನು ಮರು ತೆಗೊಳ್ಳುವಂಥ ಕೆಲಸ ಪುನಃ ಆರಂಭವಾಗಿದೆ. ನೋಡಿ, ಮಹಾಲಿಂಗೇಶ್ವರ ದೇವರ ಎಷ್ಟು ನಮಗೆ ಪ್ರೇರಣೆ ಉಂಟಂತ ಹೇಳಿದರೆ, ಮೊನ್ನೆ ತೆಂಕಿಲದಲ್ಲಿ 1 ಎಕರೆ 5 ಸೆನ್ಸು ಜಾಗವನ್ನು ನಾವು ವಶಪಡಿಸಿಕೊಳ್ಳುವಾಗೆ ಆಯಿತು. ನಮಗೆ ಯಾರು ಹೇಳಿದ್ದು? ಯಾರೋ ಭಕ್ತರೊಬ್ಬರು ಹೇಳಿದರು ದೇವಸ್ಥಾನ ಜಾಗೆಯಲ್ಲಿ ದೈವಸ್ಥಾನ ಕಟ್ತಾರಂತೇಳಿ. ತಕ್ಷಣ ನಾನು ಅವರ ಹತ್ರ ಮಾತಾಡಿದೆ, ಮತ್ತು ಶಾಸಕರ ಹತ್ರ ಕರೆಸಿದೆ ಅವರನ್ನು. ಶಾಸಕರ ಮುಖಾಂತರ ಅದು ಸೌಹಾರ್ದ ರೀತಿಯಲ್ಲಿ ಅಂತ್ಯವಾಯಿತು. ನಂತರ ನಾವು ಆ ಜಾಗೆಯಲ್ಲಿ 1 ಎಕರೆ 5 ಜಾಗೆಯನ್ನು 3 ಕಡೆ ಸ್ವಾಧೀನಪಡಿಸುವಂಥ ಕೆಲಸವನ್ನು ಮಾಡಿದೆ. ಹಾಗೆ ಇಲ್ಲಿ ಕೂಡ ಇವತ್ತು ಈ ಜಾಗೆಗೆ ಬರಬೇಕು, ಇದನ್ನು ಸ್ವಾಧೀನ ಪಡಬೇಕಂತೇಳಿ ನನಗೆ ಮನಸ್ಸಿಗೆ ಆಗಲಿಲ್ಲ. ಒಮ್ಮೆ ನಾನು ಹಾಲು ಕರೆದು ಬೆಳಿಗ್ಗೆ 5:45 ಗಂಟೆಗೆ ಮುಟ್ಟಿದ್ದೇನೆ. ನನ್ನ ಹೆಂಡತಿ ಹೇಳಿದರು ಶಾಸಕರ ಫೋನ್ ಅಂತೇಳಿ. ಶಾಸಕರ ಫೋನ್ ಇಷ್ಟು ಬೇಗ ಯಾಕೆ ಅಂತೇಳಿ ನಾನು ಕೇಳಿದೆ. ಆಗ ಶಾಸಕರು ಹೇಳಿದರು ನನ್ನ ಹತ್ರ, ನೆಲ್ಲಿಕಟ್ಟೆಡು ಜೈನರ ಜಾಗೆ ಉಂಡ ಈಶ್ವರ ಭಟ್ರೆ ಅಂತೇಳಿ. ಇಜ್ಜಿ ಸರ್, ನಾನು ಕೇಳಿದ ಪಂಪೆ ಅಂತೇಳಿ ಹೇಳಿದೆ. ಹಾಗೆ ನಾನು ವಿಚಾರಿಸಿದಾಗ ನಿರ್ಮಲ್ ಕುಮಾರ ಜೈನ್ರವರ ಸ್ವಾಧೀನದಲ್ಲಿ ಈ ಜಾಗ ಉಂಟಂತೇಳಿ ತಿಳಿದು ಬಂತು. ಅವರ ಹತ್ರ ಶಾಸಕರು ಮಾತುಕತೆ ಮಾಡಿ ಅವರು ಜಾಗೆಯನ್ನು ದೇವಸ್ಥಾನಕ್ಕೆ ಕೊಡ್ತೇನೆ ಅಂತ ಹೇಳುವ ಭರವಸೆಯನ್ನು ಕೊಟ್ಟರು. ಇವತ್ತು ಬಿಟ್ಟು ಕೊಟ್ಟರು. ನೋಡಿ, ಮಹಾಲಿಂಗೇಶ್ವರ ಒಳ್ಳೆ ಕೆಲಸ ಕಾರ್ಯ ಮಾಡಿದರೆ ಮಹಾಲಿಂಗೇಶ್ವರ ದೇವರ ಪ್ರೇರಣೆ ಇದೆ. ನೋಡಿ, ಅನ್ನ ಇದರ ಬಗ್ಗೆ ಅದರ ಬಗ್ಗೆ ಅನ್ನಛತ್ರ ಭಾಳ ವ್ಯವಸ್ಥಿತ ರೂಪದಾಗಿ ಒಳ್ಳೆಯ ಇದರಲ್ಲಿ ನಡೀತದೆ. ಶಾಸಕರು ಅನ್ನಛತ್ರಕ್ಕೆ ನಾವು ಕಾಲಿಡುವಾಗಲೇ ಹೇಳಿದ್ದಾರೆ, ಅನ್ನಛತ್ರಕ್ಕೆ ಮಹತ್ವ ಕೊಡಬೇಕಂತೇಳಿ. ಅದರ ಮಹತ್ವ ಕೊಡುವ ಕೆಲಸ ಮಾಡಿದ್ದೇವೆ. ಯಾವ ಭಕ್ತರ ಹತ್ರ ಕೇಳಿ, ನಮ್ಮ ವ್ಯವಸ್ಥಾಪನಾ ಸಮಿತಿಯವರು ಅವರು ಅಲ್ಲಿ ಎಲ್ಲರೂ ಇರುವಾಗ ನಮ್ಮ ಸಮಿತಿಯ ಎಲ್ಲ ಸದಸ್ಯರು 3-4 ಮಂದಿ ಕಡ್ಡಾಯವಾಗಿ ಅಲ್ಲಿ ಇರ್ತೇವೆ ನಾವು. ಮಕ್ಕಳಿಗೆ, ಶಾಲಾ ಮಕ್ಕಳಿಗೆಲ್ಲ ಒಂದು ವ್ಯವಸ್ಥಿತ ರೂಪದಲ್ಲಿ ನಾವು ನೀಡ್ತಿದ್ದೇವೆ ಅಂತೇಳಿ ನನ್ನ ಹತ್ರ ಕೇಳಬೇಡಿ, ಭಕ್ತಾದಿಗಳ ಹತ್ರವೇ ಕೇಳಿ. ಯಾರೋ ಒಬ್ಬರು ಅದರ ಬಗ್ಗೆ ಹೀಗೆ ಮಾಡುವುದು ಸರಿಯಲ್ಲ. ಅದು ನಮ್ಮ ಸಮಿತಿಯವರ ಮೇಲೆ ನಾವು ಅನ್ನಛತ್ರ ಸೂರ್ಯಚಂದ್ರರು ಇರುವ ತನಕವೂ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಅನ್ನಛತ್ರ ಇದು ಅನ್ನದಾನ ನಡೀತದೆ. ಯಾಕೆಂತ ಹೇಳಿದರೆ ಮಹಾಲಿಂಗೇಶ್ವರ ದೇವರಿಗೆ ಅಷ್ಟು ಭಕ್ತಾದಿಗಳಿದ್ದಾರೆ, ಅಷ್ಟು ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತದೆ. ದೇವಸ್ಥಾನಕ್ಕೆ ದಿನದಿಂದ ದಿನಕ್ಕೆ ಬರುವ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಉಂಟು. ಆದ ಕಾರಣ ಈಗ ಆಶ್ರಮಕ್ಕೆ ನಾವು ಉಚಿತವಾಗಿ ಕೊಡುತ್ತೇವೆ. ನಾಲ್ಕು ಕೃಷ್ಣಲೋಕ ಉಂಟು, ಅವರು ದೇವಸ್ಥಾನದ ಸಹಯೋಗದೊಂದಿಗೆ ಅಂತ ಹಾಕಿದ್ದೇವೆ. ಅವರಿಗೂ 3000 ಮಂದಿಗೆ ಉಚಿತವಾಗಿ ನೀಡ್ತಾ ಇದ್ದೇವೆ. ಯಾರಾದರೂ ಒಬ್ಬರು ಕ್ರಿಕೆಟು ಕಬಡ್ಡಿ ಎಲ್ಲ ಕಾಸಾಗಿ ಮಾಡುವವರಿಗೆ ಕೊಟ್ಟು ಪೂರೈಸಿತ ನಾವು 12-13 ಲಕ್ಷ ರೂಪಾಯಿ ನಮಗೆ ದೇವಸ್ಥಾನಕ್ಕೆ ಖಾಲಿ ಅನ್ನದಾನಕ್ಕೆ ಬೇಕು. ಇವರು ಯಾರಾದರೂ ಒಬ್ಬ ಇದು ಆಟ ಏನಾದರೂ ಮಾಡುವಾಗ ನಮ್ಮ ದೇವಸ್ಥಾನದ ಛತ್ರದಲ್ಲಿ ಆದರೆ ನಾವು ಬೇರೆಯವರು ಅಲ್ಲಿ ಇದು ಕಾರ್ಯಕ್ರಮ ಕೊಡುವಾಗ ನಾವು 50 ರೂಪಾಯಿಗೆ ಊಟ ಸಿಗ್ತದ, ಅಷ್ಟು ಲೈಕ್ ಪಲ್ಯ, ಸಾರು, ಸಾಂಬಾರು, ಪಾಯಸ ಎಲ್ಲ ಸಿಗ್ತದ. ಬೇರೆ ಹೋಟ್ಲಿಗೆ ಹೋದರೆ 120 ರೂಪಾಯಿ ಆಗ್ತದೆ. ಅವರಿಗೂ ಲಾಭ, ದೇವಸ್ಥಾನಕ್ಕೆ ಅಲ್ಲಿಂದ ಅಲ್ಲಿಗೆ ಖರ್ಚು ಹೋಗ್ಬೋದು ಅಷ್ಟೇ, ಅದರಲ್ಲಿ ಏನು ಉಳಿಲಿಕ್ಕೆ ಇಲ್ಲ. ನಿಮಗೆ ಗೊತ್ತುಂಟು ಈಗ ಗ್ಯಾಸು, ಅಡಿಗೆ ಭಟ್ರ ಸಂಬಳ, ತರಕಾರಿದು, ತೆಂಗಿನಕಾಯಿದೆಲ್ಲ ಎಲ್ಲರಿಗೂ ಗೊತ್ತಿದ್ದ ವಿಷಯ. ಯಾಕೆಂತ ಹೇಳಿದರೆ ಮೊನ್ನೆ ನೋಡಿ ನಮ್ಮ ಇಲ್ಲಿ ಬೈಪಾಸಲ್ಲಿ ಇದು ಸರ್ಪ ಸಂಸ್ಕಾರಕರು ಒಬ್ಬರು ಹೇಳಿದರು, ಅದು ಅವರದ ಖಾಸಗಿ ಕಾರ್ಯಕ್ರಮ. ಅವರು ಹೇಳಿದರು ಶುದ್ಧ ಅಡಿಗೆ ಆಗಬೇಕಂತ ಹೇಳಿದರು. ಆಗ ನಾವು ದೇವಸ್ಥಾನದವರು ಒಂದು ಅವರೊಟ್ಟಿಗೆ ಸರ್ಪ ಸಂಸ್ಕಾರ ಅಲ್ವಾ, ಸ್ಪಂದಿಸುವುದು ತಪ್ಪ ಇದೆಲ್ಲ, ಇದಕ್ಕೆಲ್ಲ ಟೀಕೆ ಮಾಡುವುದಾ? ಇದು ಯಾರದ್ದು? ಈಶ್ವರ ಭಟ್ರ ತೋಟದಲ್ಲಿ ಅಡಿಕೆ ಕಡಿಮೆ ಆಗಲಿಲ್ಲ, ನಮ್ಮ ತೋಟದಲ್ಲಿ ಅಡಿಕೆ ಉಂಟು. ನನಗೆ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಒಳ್ಳೆ ಕೆಲಸ ಕಾರ್ಯ ಆಗಬೇಕು, ಶಾಸಕರೊಂದು ಕನಸುಂಟು, ಅವರಿಗೆ ಹೀಗೆ ಆಗಬೇಕು, ಹೀಗೆ ಮಾಡಬೇಕಂತ ಉಂಟು. ಅವರು ಒಂದು ಕಂಬ ಹಾಕಬೇಕಾದ್ರೂ ಮಾಸ್ಟರ್ ಪ್ಲ್ಯಾನ್ ಪ್ರಕಾರ ಹಾಕಬೇಕು, ಅವರಿಗೆ ತಾಂಬೂಲ ಪ್ರಶ್ನೆ ಇಡಬೇಕು, ಪ್ರಶ್ನೆ ಚಿಂತನೆ ಮಾಡಬೇಕಂತೇಳಿ ನಮ್ಮನ್ನು ಹೇಳ್ತಾರೆ. ಆದ ಕಾರಣ ಒಂದು ಶಿಸ್ತುಬದ್ಧವಾಗಿ ಒಂದು ವ್ಯವಸ್ಥಿತ ರೂಪದಲ್ಲಿ ಇವತ್ತು ದೇವಸ್ಥಾನ ವ್ಯವಹಾರಗಳು, ಜೀರ್ಣೋದ್ಧಾರ ಕೆಲಸಗಳು ಆಗ್ತದೆ ಅಂತ ಹೇಳೋದಕ್ಕೆ ನಿಮಗೆ ಇದೇ ಕಾರಣ. ಇವತ್ತು ಎಷ್ಟು 50 ಕೋಟಿಗಿಂತಲೂ ಹೆಚ್ಚು ಈ ನೀವೇ ಹೇಳಿ ಇದರ ಬೆಲೆ ಎಷ್ಟು? ಇವತ್ತು 1 ಎಕರೆ 8 ಸೆನ್ಸಿನ ಬೆಲೆ ಎಷ್ಟು? ಇದನ್ನು ಇವತ್ತು ಅಶೋಕ್ ಕುಮಾರ್ ಅವರ ಒಂದು ನೇತೃತ್ವದಲ್ಲಿ ನಮ್ಮ ಸಮಿತಿ ಇವತ್ತು ಸ್ವಾಧೀನ ಮಾಡಿಕೊಳ್ಳಿಲ್ವ? ಯಾವುದಾದ್ರೂ ಗಲಾಟೆ ಗಿಲಾಟೆ ಇತ್ತ?
ಇದನ್ನೆಲ್ಲ ಜನಗಳು ಯಾಕೆ ಅರ್ಥ ಮಾಡಿಕೊಳ್ಳುವುದಿಲ್ಲ?
ಅದೊಂದು 15 ಕೋಟಿ ಇರ್ಬೋದು.
ಎಷ್ಟು ಜಾಗೆ ಮತ್ತು ತೆಂಕಿಲದಲ್ಲಿ ಇನ್ನೂ ಜಾಗೆಯನ್ನು ನಾವು ಸೌಹಾರ್ದತೆಯಲ್ಲಿ ಯಾರಿಗೂ ಬೇಸರ ಆಗದೆ ಆ ಮಹಾಲಿಂಗೇಶ್ವರ ದೇವರು ಹೇಗೆ ಪ್ರೇರಣೆ ನೀಡ್ತಾರೆ ಹಾಗೆ ಮಾಡ್ತಾರೆ. ಇನ್ನು ಯಾರು ಏನು ಹೇಳಿದರೂ ನಾನು ಅದಕ್ಕೆ ಟೀಕೆ ಮಾಡುವುದಿಲ್ಲ, ಕೋರ್ಟಿಗೆ ಹೋಗುವುದಿಲ್ಲ, ವಾಟ್ಸಪ್ ನೋಡುವುದಿಲ್ಲ. ಅದಕ್ಕೆ ಮಹಾಲಿಂಗೇಶ್ವರ ದೇವರ ಹತ್ರ ನಾನು ಕೇಳಿಕೊಳ್ಳುವುದು ಅಷ್ಟೇ.
ಮಾನ್ಯ ಶಾಸಕರೇ, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರೇ, ಸದಸ್ಯರೇ, ಇಲ್ಲಿ ಸೇರಿದಂಥ ಭಕ್ತಾದಿಗಳೇ, ಪತ್ರಕರ್ತರೇ, ಈಗಾಗಲೇ ಶಾಸಕರು ಹೇಳಿದಾಗೆ ಈ ಒಂದು ಜಾಗ 102 ವರ್ಷಗಳ ಹಿಂದೆ ನನ್ನ ಅಜ್ಜನಿಗೆ ಬ್ರಿಟಿಷ್ ಸರ್ಕಾರ ಇದನ್ನು ಗೇಣಿಗೆ ಕೊಟ್ಟಿತ್ತು. ಆ ಹೊತ್ತಿಗೆ ಯಾಕೆಂತ ಹೇಳಿದರೆ ದೇವಸ್ಥಾನಕ್ಕೆ ಬರುವಂಥ ಅಲ್ಪ ಸ್ವಲ್ಪ ಹಣದಲ್ಲಿ ಅದನ್ನು ಸರಿದೂಗಲಿಕ್ಕೆ ಆಗ್ತಾ ಇರಲಿಲ್ಲ. ಆ ಒಂದು ವಿಚಾರದಲ್ಲಿ ಇದನ್ನು ನನ್ನ ಅಜ್ಜನಿಗೆ ಕೊಟ್ಟಿದ್ದರು. ಆಗ ಅದನ್ನು ನಾವು ಕಾಪಾಡಿಕೊಂಡು ಬಂದಿದ್ದೇವೆ. ಯಾವುದೇ ಡಿಕ್ಲರೇಷನ್ ಕೊಡಲಿಲ್ಲ, ಅದಕ್ಕೆ ಯಾವುದೇ ಮಾಡಲಿಲ್ಲ. ಇವತ್ತಿನವರೆಗೆ ಕಾಪಾಡಿಕೊಂಡು ನಾವು ಈ ಒಂದು ಜಾಗವನ್ನು ಇಟ್ಟುಕೊಂಡಿದ್ದೇವೆ. ಇದಕ್ಕೆ ಬೇರೊಬ್ಬರನ್ನು ಏಜೆಂಟಾಗಿ ನೇಮಿಸಿಕೊಂಡಿದ್ದೆವು ನಾವು. ಯಾಕಂದರೆ ಆಗ ನಮಗೆ ತುಂಬ ನಾವು ಜಮೀನ್ದಾರಾಗಿದ್ದೆವು, ಎಲ್ಲ ಅಲ್ಲಿ ಆಸ್ತಿ ಇತ್ತು. ಅದಕ್ಕೋಸ್ಕರ ಇಲ್ಲಿ ಒಬ್ಬರು ಪೇಟೆಯವರನ್ನು ಒಂದು ಏಜೆಂಟಾಗಿ ನೇಮಿಸಿ ಅವರ ಮುಖಾಂತರ ಇದನ್ನು ಸ್ವಾಧೀನ ಕೊಟ್ಟು ಅವರಿಂದ ಇದನ್ನೆಲ್ಲ ವಸೂಲು ಮಾಡಿ ದೇವಸ್ಥಾನಕ್ಕೆ ಕೊಡುವಾಗೆ ಮಾಡ್ತಾಯಿದ್ದೆವು. ಕಳೆದ ವರ್ಷದವರೆಗೆ ನಾವು ಇದರ ಹಣವನ್ನು ದೇವಸ್ಥಾನಕ್ಕೆ ಸಂದಾಯ ಮಾಡಿದ್ದೇವೆ. ಆನಂತರ ಇದೆಲ್ಲ ಈ ashok rai MLA ಅವರ ಕನಸಿನಂತೆ ಮತ್ತು ಈಶ್ವರ ಭಟ್ಟ ಕನಸಿನಂತೆ ಇದನ್ನು ಬಿಟ್ಟುಕೊಡ್ಬೇಕಂತ ಹೇಳಿದರು. ನಾವು ಸಂತೋಷದಿಂದ ಇದನ್ನು ನಾವು ಬಿಟ್ಟುಕೊಡ್ತಾ ಇದ್ದೇವೆ. ಇಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ, MLA ಅವರ ಅಭಿವೃದ್ಧಿ ಕಾರ್ಯಗಳಿಗೆ ನಾವು ಸಂಪೂರ್ಣವಾಗಿ ಸಹಕಾರವನ್ನು ಕೊಡ್ತೇವೆ. ಊರಿಗೆ ಒಳ್ಳೆಯದಾಗುವುದಾದರೆ ನಾವು ಎಲ್ಲದಕ್ಕೂ ರೆಡಿ. ಎಷ್ಟೇ ಮೌಲ್ಯದ ವಸ್ತಾಗಲಿ ಅದನ್ನು ನಾವು ಬಿಟ್ಟುಕೊಡಲಿಕ್ಕೆ ರೆಡಿ ಇದ್ದೇವೆ ಅಂತೇಳಿ ಇವತ್ತು ನಾವು ಶಾಸಕರು ಅಂತ ಹೇಳಿ.
ಸರ್, ಎಷ್ಟು ಗೇಣಿ ಕೊಡ್ತಾ ಇದ್ರಿ ನೀವು ವರ್ಷಕ್ಕೆ?
ಆಗ 100 ರೂಪಾಯಿ, 100 ರೂಪಾಯಿ ವರ್ಷಕ್ಕೆ. ಮತ್ತು ಅದರಲ್ಲಿ ಗತ ಕೊಡಬೇಕು, ಅದು ಇದೆಲ್ಲ ಅದು ನಮಗೆ ರಿಜಿಸ್ಟರ್ಡ್ ಮಾಡಿ ಕೊಟ್ಟದ್ದು, ದಾಖಲಾತಿಯೇ ಉಂಟು. 1920ರಲ್ಲಿ 23ನೇ ಇಸ್ವಿಯಲ್ಲಿ ಆಗಿನ ಬ್ರಿಟಿಷ್ ಸರ್ಕಾರ ನಮಗೆ ಮಾಡಿಕೊಟ್ಟಿದ್ದಾರೆ ಇದನ್ನು. ಆಗಿನ ವ್ಯವಸ್ಥಾಪಕ ಮಂಡಳಿಯವರು ಸಿಗ್ನೇಚರ್ ಹಾಕಿ ರಿಜಿಸ್ಟ್ರೇಷನ್ ಆಗಿದೆ, ಹಾಗೆ ಕೊಟ್ಟಿದ್ದಾರೆ. ಹಾಗೆ ನಾವು ಇವತ್ತು ಇದನ್ನು ಸಂತೋಷದಲ್ಲಿ ಪುತ್ತೂರಿನ ಅಭಿವೃದ್ಧಿ ಕಾರ್ಯ ಆಗಲಿ, MLA ಕನಸು ನನಸಾಗಲಿ ಅಂತೇಳಿ ನಾನು ಇದನ್ನು ನಮ್ಮೆಲ್ಲ ಫ್ಯಾಮಿಲಿ ಮೆಂಬರ್ಸ್ಗಳ ಹತ್ರ ನಾನು ಮಾತಾಡಿ ಇದನ್ನು ಬಿಟ್ಟುಕೊಡೋದಾಗಿ ನಿರ್ಣಯಿಸಿದ್ದೆ.
ವ್ಯವಸ್ಥೆ ನಾವು ಕೂಡ ವ್ಯವಸ್ಥಾಪನಾ ಸಮಿತಿ ಮತ್ತು ನನ್ನ ವೈಯಕ್ತಿಕ ನೆಲೆಯಲ್ಲಿ ಇಂತಹ ಜನ ಸಿಗುವುದು ಕಷ್ಟ. ಈಗ ನಿಮಗೆ ಈ ಹಿಂದೆ ನಾವು ಜಾಗವನ್ನು ವಾಪಸ್ ಪಡೀಲಿಕ್ಕೆ ಹೋಗುವಾಗ ಕೆಲವರು ಕೋರ್ಟಿಗೆ ಹೋಗಿದ್ದು, ಅದು ಇವರು ಖ್ಯಾತ ವಕೀಲರು ಕೂಡ. ಆದರೆ ಯಾವುದೇ ಒಂದು ಇಲ್ಲದೆ ನಾನೇ ಆ ಜಾಗವನ್ನು ಕೊಡ್ತೇನೆ ಅನ್ನೋ ಅದು ಒಂದು, ಇದು ಸುಮಾರು 15 ಕೋಟಿ ಬೆಲೆ ಬಾಳುವಂಥದ್ದು. ಯಾವುದೇ ತಕರಾರು ಇಲ್ಲದೆ ದೇವಸ್ಥಾನಕ್ಕೆ ಅವರ ಕಲ್ಪನೆಗಳು ಇದೆ, ನಮ್ಮ ಕಲ್ಪನೆಗಳಿಗೆ ಅವರು ಸರಿದೂಗಿ ಇದನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇಡೀ ಪುತ್ತೂರು ಜನತೆಯ ಪರವಾಗಿ, ನಮ್ಮ ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ಆ ಮಹಾಲಿಂಗೇಶ್ವರ ದೇವರಲ್ಲಿ ನಾವು ಬೇಡಿಕೊಳ್ತೀವಿ, ಅವರಿಗೆ ಅವರ ಕುಟುಂಬಕ್ಕೆ ಆಯುರಾರೋಗ್ಯ ಐಶ್ವರ್ಯ ಕೊಡಲಿ, ಅವರಿಗೆ ಶುಭ ಹಾರೈಕೆಗಳು ಅಭಿನಂದನೆಗಳು ಕೊಡಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಈಗ ಮೊದಲೀಗ ಈಗ ಅವರಿಗೆ ಸಹ ಆದ್ಯತೆ ಕೊಡ್ಲಿಕ್ಕೆ ಉಂಟಾ ಬಿಲ್ಡಿಂಗ್ ಕಟ್ಟುವಾಗ?
ಬಿಲ್ಡಿಂಗ್ ಕಟ್ಟುವಾಗ ಅವರಿಗೆ ಆದ್ಯತೆ ಅಂತ ಇಲ್ಲ, ಅವರಿಗೆ ಬೇಕಿದ್ರೆ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಅವ್ರು ಬಾಡಿಗೆ ಕೊಟ್ಟರೆ ಕೊಡಬೇಕಾಗ್ತದೆ. ಭಕ್ತಾದಿಗಳ ಪರವಾಗಿ ನಿಮಗೆ ಒಂದು
ಸನ್ಮಾನ, ಚಪ್ಪಾಳೆ.
ಸರಿ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ವಾವ್ ವಾವ್ ವಾವ್, ಎಂಥ ವೆರೈಟಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್. ಸದಾ ಸಂತೋಷಕ್ಕಾಗಿ ಬನ್ನಿ ಮುಳಿಯಕ್ಕೆ.